Phodaya, this is Phoda. All are my back is Chaddi brothers in my back.
ಯಾರು ಯಾಕೆ ಎಲ್ಲಾಡ್ತಿರು?
My Chaddi brothers in back. This this is Plodaya, Glodaya.
ಅನ್ಕಂತ ಉಡಿಸ್ತಾನಪ್ಪ ಎತ್ತಾಕ.
This is this is Plodaya, Glidaya is ಮೀನು ಮೊಸಳೆ ಮಾರ್ಕೆಟ್ ಇದು. ಹಾವು ಗೀವುಗಳೆಲ್ಲ ಸಿಗುತ್ತೆ, ಮೊಸಳೆ ಸಿಗುತ್ತೆ ನೋಡಿ. ಈ ಥರ ಅಲ್ಲಿಂದ ಬೋಟಲ್ಲಿ ಬಂದು ಈ ಕಡೆ ಮೇಲ್ಗಡೆ ಹತ್ಕೋಬೇಕು. ಆ, ಯಾಕಂದರೆ ಅಲ್ಲಿ ರಸ್ತೆ ಇಲ್ಲ, ಹಾಗಾಗಿ ನಾವು ಬೋಟಲ್ಲಿ ಬರ್ತಾ ಇದ್ದೀವಿ. ನನ್ನ ಕಡೆ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಟೂರಿಗೆ ಬಂದಿರೋ ನನ್ನ ಆತ್ಮೀಯ ಬ್ರದರ್ಸು ಫ್ರೆಂಡ್ಸ್ ಎಲ್ಲ ಇದ್ದಾರೆ ನೋಡಿ. ಈ ಥರ ಇವ್ರು ನೋಡಿ ನೋಡಿ ಏನು ತಿಂತಾ ಇದ್ದಾರೆ ಅವರು. ಮೊಸಳೆನ ಹಿಡ್ಕೊಂಡು ಕೈಯಲ್ಲಿ ಫ್ರೈ ಮಾಡ್ಕೊಂಡು ತಿಂತಾ ಇದ್ದಾರೆ ನೋಡಿ. ಹಾಂ, ಅದ್ಭುತ ದೇಶ ಇದು ನೋಡಿ. ಇವರೆಲ್ಲ ಹೋಗ್ತಾ ಇದ್ದಾರೆ, ವಾಕಿಂಗ್ ಹೋಗ್ತಾ ಇದ್ದಾರೆ ಇವರಿಗೆ. Photo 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 please. ಹಾಂ ನೋಡಿ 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 ಈ ಥರ ನೋಡಿ ನೀರಲ್ಲಿ ಹೇಗೆ ಕಟ್ಟಿದ್ದಾರೆ ನೋಡಿ. ನಮ್ಮ ದೋಣಿ ನೋಡಿ ಹೇಗೆ ಹೋಗ್ತಾ ಇದೆ. ಆ, ನೋಡಿ ವಂಡರ್ಫುಲ್. ಇದೊಂದು ಒಳ್ಳೆ ಅನುಭವ ಇದು. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬಂದರೆ ಈ ಥರ ಎಲ್ಲ ಪ್ಲೇಸ್ಗಳಿಗೆ ವಿಸಿಟ್ ಮಾಡಿ. ಆ, ನೋಡಿ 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 ಎಂಥ ಅದ್ಭುತ ಇದೆ ನೋಡಿ.
ಯಾವ್ದಿದ್ರೆ ಮುಂದದು
Wow, beautiful beautiful beautiful
ಆರಡಿ ನಟ ಇದೆ, ಆರಡಿ
beauty beautiful. ನಿಮಗೆ ಮತ್ತೆ ತೋರಿಸ್ತೀನಿ ಮೊಸಳೆ ಮ- ಹಾವು ಕಡಿಯೋದನ್ನೆಲ್ಲ ತೋರಿಸ್ತೀನಿ ನೋಡಿ. ಅನ್- ಭಾಳ ಅದ್ಭುತ ಇದೆ ನೋಡಿ.
ಸ್ಟಾಕ್ ನೀರು ಇದು.
ಕಾಶ್ಮೀರಲ್ಲಿ ಇದೇ ಥರ ಅಲ್ಲ. ಹ್ಮ್ ಹಿಂಗೆ ಬೋಟಲ್ಲೇ ಹೋಗೋದು ಕಾಶ್ಮೀರಲ್ಲಿ. ಕೃಷ್ಣ ನಡಿಯೇನ ಇದೆ.
ನೋಡಪ್ಪ, ಬಿದ್ರೆ ಮಾತ್ರ ಮೊಸಳೆ ಇದಾವ ನೋಡ್ರಿ. ಹಾ, ಬಿದ್ರೆ ಮೊಸಳೆ ಬಾಯಾಗೆ
ಕ್ಯಾಮ್ರಾ ಆನ್ ಇದೆ, ಆನ್ ಇದೆ. ಹೆಂಗಿದೆ
ನೋಡ್ರಿ ಅಣ್ಣಾರ, ಬಿದ್ರೆ ಮೊಸಳೆ ಬಾಯಾಗ ಹೋಗ್ತಿರ್ರಿ, ಗಟ್ಟಿ ಕೂತ್ಕೊಳ್ರಿ.
ನೋಡ್ರಿ ಅಲ್ಲಿ ಮಾರ್ಕೆಟ್ ನೋಡ್ರಿ, ಅಲ್ಲಿ ಭಾರಿ ಐತಲ್ರಿ ಮಾರ್ಕೆಟ್.
ಹಾ, ಮಾರ್ಕೆಟ್ ಐತೆ ನೋಡ್ರಿ ಇಲ್ಲಿ. ಇನ್ನೂ ಅದ್ಭುತ ಇದೆ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆಲ್ಲ ಗೊತ್ತಾಗುತ್ತೆ. ವಾ, ಇಲ್ಲಿ ನೋಡಿ ಇಲ್ಲಿ. ಆ, ನೋಡಿ ಆ ಬೋಟಲ್ಲೇ ಅಡುಗೆ ಮಾಡ್ತಾರೆ ನಮ್ಮ ಮೇಡಮ್. ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ ಬೋಟಲ್ಲೆಲ್ಲ ಬೇಯಿಸ್ತಾ ಇದ್ದಾರೆ ನೋಡಿ, ಅಲ್ಲಿ ನೋಡಿ. Wow, beautiful, wonderful. ಹ್ಞೂ ನೋಡಿ ಬೋಟ್ಗಳಲ್ಲೇ ಕುಕ್ಕಿಂಗು, ಅಲ್ಲೆಲ್ಲೂ ಬೇಯ್ಸಕ್ಕೆ ಏನಿಲ್ಲ, ಎಲ್ಲ ಬೋಟ್ಗಳಲ್ಲೇ ರೆಡಿ ಮಾಡ್ತಾರೆ ನೋಡಿ. ಚಂದವಾಗಿದೆ ನೋಡಿ.
ಅಲ್ಲಿ ಸರ್ಕಸ್ ಮಾಡಕತ್ತಾರ ನೋಡ್ರಿ ಅಲ್ಲ.
ನೋಡಿ
ಏ ಕೃಷ್ಣ, ಈ
ಯಾರೇ ಪಡೇಸ್ನಿ.
ನೋಡಿ, ಎಂಥ ಒಳ್ಳೆ ಅನುಭವ ನೋಡಿ. ಫೋಟೋ ನೋಡೋಣ ನೋಡಿ. ವಾವ್, ಬ್ಯೂಟಿಫುಲ್ ಮೀನು ನೋಡಿ,
ಬಾಟ್ಲಾಗ ನೋಡಿ ಮೀನ್ ಹೆಂಗ್ ಮಾಡಿದಾರೆ ಇಲ್ಲಿ ನೋಡ್ರಿ.
ಅದ್ಭುತ ನೋಡಿ,
ಬಾಟ್ಲಾಗ ಮೀನ್ ಮಾಡಿದಾರೆ ಎಲ್ಲ ಬಾಟ್ಲಿನ.
ಬ್ಯೂಟಿಫುಲ್.
ಹಾಯ್ ಹಾಯ್, ತೋಬಾ ತೋಬಾ.
ಇದು ನೋಡ್ರಿ, ಸ್ಕೈ ವಾಕ್ ಹೆಂಗಿದೆ.